ಕಾಗವಾಡದಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ. ಸಾರ್ವಜನಿಕರೇ ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಳ್ಳಿ: ಶಾಸಕ ರಾಜು ಕಾಗೆ. ಸಮಾಜದಲ್ಲಿ ಜಾತಿ, ಮತ, ಪಂಥ, ಬಡವ, ಶ್ರೀಮಂತರ ಮಧ್ಯದ ಕಂದಕವನ್ನು ದೂರು ಮಾಡಿ ಸಮಾನತೆ ಮೂಡಿಸುವ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದ್ದು, ಸಾರ್ವಜನಿಕರು ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಂಡು ನೆಮ್ಮದಿಯ ಜೀವನ ನಡೆಸಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಅವರು ಶನಿವಾರ ದಿನಾಂಕ ಹದಿನೈದರಂದು ಕಾಗವಾಡ ಪಟ್ಟಣ ಪಂಚಾಯಿತಿಯ ಎಸ್ಎಫ್ಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಅನುದಾನದಲ್ಲಿ ಒಂದುನೂರ ಐವತ್ಮೂರು ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳ ವಿತರಣೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅಂಬೇಡ್ಕರ್ ಮತ್ತು ವಾಜಪೇಯಿ ವಸತಿ ಯೋಜನೆಯ ತೊಂಬತ್ತೆರಡು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ, ಐಎಸ್ಡಬ್ಲ್ಯೂಎಂ ಯೋಜನೆಯಲ್ಲಿ ಪಟ್ಟಣ ಪಂಚಾಯಿತಿಗೆ ನೂತನ ಜೆಸಿಬಿ, ಫಾಗಿಂಗ್ ಮತ್ತು ಜಟ್ಕಿಂಗ್ ವಾಹನಗಳ ಹಾಗೂ ಪಂಚಾಯಿತಿಯ ನೂತನ ಗೋಡಾವನ್ ಉದ್ಘಾಟನೆ ಮತ್ತು ಬಸವನಗರದಲ್ಲಿ ಎಸ್ಎಫ್ಸಿ ಯೋಜನೆಯಲ್ಲಿ ಸ್ವಾಗತ ದ್ವಾರದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಪಟ್ಟಣದ ಅಂಬಾಬಾಯಿ ವಿಠಲ್ ರುಕ್ಮಿಣಿ ದೇವಸ್ಥಾನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸರ್ಕಾರದ ಯೋಜನೆಗಳ ಸದುಪಯೋಗ ಪಡೆದುಕೊಂಡು ಪ್ರತಿಯೊಬ್ಬರೂ ಸ್ವಾವಲಂಬಿ ಜೀವನ ನಡೆಸುವಂತೆ ತಿಳಿಸಿದರು.
ಅಲ್ಲೇ ಆಗೋದಿರ್ತೈತಿ. ಅದಕ್ಕಾಗಿ ಒಳ್ಳೆ ಥರದ ಗುಣಮಟ್ಟದ ಮನೆಗಳನ್ನ ಕಟ್ಕೋರಿ ಅಂತೇಳಿ ಒಂದು ವಿನಂತಿ. ಇವತ್ತು ಹೊಲಿಗೆ ಯಂತ್ರಗಳನ್ನ ಸರ್ಕಾರ ಕೊಡ್ತಾ ಇದೆ. ನೀವು ದುಡಿಲಾಕ ಹೋಗ್ತೀರಿ, ಬೆಳಿಗ್ಗೆ ಎಲ್ಲೋ ಹೊಲದಲ್ಲಿ ಹೋಗ್ತೀರಿ, ಎಲ್ಲೋ ಯಾರ್ದು ಮನ್ಯಾಗ ಹೋಗ್ತೀರಿ, ಎಲ್ಲೆಲ್ಲೋ ಹೋಗ್ತೀರಿ. ನಮ್ಮ ಹೆಣ್ಮಕ್ಳು ಬಹಳ ಕಷ್ಟಪಡ್ತಾರೆ. ನಿಜವಾಗಿ ನೋಡಿದ್ರೆ ಗಂಡಸು ಮಕ್ಕಳಿಗಿಂತ ಹೆಣ್ಮಕ್ಳ ಕಷ್ಟಪಡೋದು ನಮ್ಮ ದೇಶದಲ್ಲಿ ಬಹಳ ಕಂಡಿದ್ದೀವಿ. ಹೆಣ್ಮಕ್ಳಿಗಿರುವಂತ ಸಹನಶೀಲತೆ, ಶಕ್ತಿ ಅದರ ಅರ್ಧದಷ್ಟು ಗಂಡಸು ಮಕ್ಕಳದಲ್ಲಿ ಇಲ್ಲ. ನಾನು ಗಂಡಸು ಮಗನೇ ಇದೇನೆ.
ಆದ್ರೆ ಹೆಣ್ಮಕ್ಳಿಗೆ ಸಹನಶೀಲತೆ ನೋಡ್ರಿ. ಬೇಕಾದ್ರೆ ಒಬ್ಬ ಯಾವ್ರೇ ಏನ್ ಸತ್ ಒಳಗೆ ಜನ್ಮ ಮಾಡೋದು ಬೇಕಾದ್ರೆ ಆಗಲ್ಲ ನಾವು. ಗಂಡ ಸತ್ ಒಳಗೆ ನೀವು ಜನ್ಮ ಮಾಡ್ಬೋದು. ಯಾಕಂದ್ರೆ ಗಂಡನಿಂದ ಏನ್ ಆಧಾರ ಇರ್ತೀರಿ ನೀವು? ಕೇವಲ ಅವನ ಪಗಾರ ಮ್ಯಾಗ ಅಟ್ಟ ಆಧಾರ ಇರ್ತೀವಿ. ನಾವೆಲ್ಲದಕ್ಕೂ ಆಧಾರ ಇರ್ತೀವಿ. ಮನ್ಯಾಗ ಒಮ್ಮೊಮ್ಮೆ ಚಡ್ಡಿ ಮನೆಯನ್ನ ಸಿಗಂಗಿಲ್ಲ ನಮಗೆ. ನಿಂತು ಯಾಕಂದ್ರ ಒಮ್ಮೊಮ್ಮೆ ಖರ್ಚಿಗೂ ಬಡ್ದಾಡ್ತಾರೆ. ಸಾಮಾನ್ಯರು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಬಡತನದಿಂದ ವಂಚಿತರಾಗಬಾರ್ದು, ಎಲ್ಲರಿಗೂ ಸಮಾನತೆ ಕಾಣಬೇಕು. ನಾವು ಬಡವರು ಅನ್ನುವಂಥ ಭಾವನೆ ಯಾರಲ್ಲಿಯೂ ಬರಬಾರದು. ನಮಗೆ ಮನೆಗಳಿಲ್ಲ, ನಮಗೆ ಎರಡು ಹೊತ್ತು ಕೂಳು ಸಿಗ್ತಾ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನ ಇಲ್ಲ, ಇವೆಲ್ಲ ಹೋಗಲಾಡಿಸ್ಬೇಕು. ಭಾರತ ದೇಶದ ಸ್ವತಂತ್ರ ಸಿಕ್ಕು ಎಂಬತ್ತು ದಶಕದ ಹತ್ತಿರ ಹತ್ತಿರ ನಾವು ಬಂದಿದ್ದೀವಿ. ಇನ್ನು ನಮ್ಮಲ್ಲಿ ಜಾತಿ, ಮತ, ಪಂಥ, ಬಡತನ, ಶ್ರೀಮಂತ ಇವೆಲ್ಲ ನಾವಿನ್ನ ನೋಡ್ತಾ ಇದ್ದೀವಿ. ಸಮಾನತೆ ಕಾಣಬೇಕಾಗೈತಿ. ಸಮಾನತೆ ಅಂದ್ರೆ ಎಲ್ಲರೂ ಶ್ರೀಮಂತರ ಕಾರ್ ಗಾಡಿಯಾಗ ತಿರುಗಾಡ್ತಾರಂದ್ರೆ ನಾವು ಕಾರ್ ಗಾಡಿಯಾಗ ತಿರುಗಾಡೋದಲ್ಲ. ಶ್ರೀಮಂತರು ಹೆಲಿಕಾಪ್ಟರ್ದಲ್ಲಿ ತಿರುಗಾಡ್ತಾರೋ, ವಿಮಾನದಲ್ಲಿ ತಿರುಗಾಡ್ತಾರ ಅಂತ ನಾವು ಹೆಲಿಕಾಪ್ಟರ್ ತಿರುಗಾಡೋದು, ವಿಮಾನದಲ್ಲಿ ತಿರುಗಾಡೋದಲ್ಲ. ಸಮಾನತೆ ಅಂದ್ರೆ ಜಾತಿ ಸಮತೋಲನ ಹೋಗಬೇಕು. ಜಾತಿ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು. ಆ ಜಾತಿ, ಈ ಜಾತಿ, ಆ ಪಂಗಡ, ಈ ಪಂಗಡ, ಹಿಂದೂ, ಮುಸ್ಲಿಂ, ಇದೆಲ್ಲ ಹೋಗಿ ನಾವೆಲ್ಲರೂ ಎರಡು ಹೊತ್ತು ಉಂಡು ಎರಡು ಹೊತ್ತು ಪ್ರಸಾದವನ್ನು ಸೇವಿಸಿ ಸುಂದರವಾದ ಜೀವನ ನಡೆಸಿ ನಮ್ಮ ಮಕ್ಕಳ ತಾಯಿ ತಂದೆ ಸೊಸೆಂದಿರು ಮನೆಯಲ್ಲಿ ಎಲ್ಲ ಕುಟುಂಬದ ಕುಟುಂಬದವರು ನಗನಗ್ತಾ ಇದ್ರೇ ಅದೇ ನಿಜವಾದ ಜೀವನ. ಎಲ್ಲರೂ ಬಾಳ್ಬೇಕು. ಕೆಲವು ಜನರಿಗೆ ಮನೆಗಳಿರಲ್ಲ, ಗುಡಿಸಲಲ್ಲಿರ್ತಾರೋ. ಅವ್ರು ಯಾವಾಗ ಅನಿಸ್ತೈತಿ, ನಾವು ಯಾವಾಗ ಮನೆಯಾಗ ವಾಸ ಮಾಡೋನು, ನಾವು ಯಾವಾಗ ಸುಖದ ನಿದ್ದೆ ಮಾಡೋನು ಅನ್ನುವಂಥದ್ದು ಭಾವನೆಗಳು ಬರ್ತಿರ್ತಾವ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಯಾವುದೇ ಸರ್ಕಾರಗಳಾಗಲಿ ಇವತ್ತು ಸಮಾನತೆ ಬರಬೇಕು. ಎಲ್ಲರೂ ಒಳ್ಳೆ ಮನೆಯಲ್ಲಿ ಇರಬೇಕು, ಎಲ್ಲರೂ ಆರೋಗ್ಯ ಚೆನ್ನಾಗಿರ್ಬೇಕು, ಎಲ್ಲರೂ ಸುಶಿಕ್ಷಿತವಾಗಿ ಬದುಕಬೇಕು ಅನ್ನುವಂಥ ಶಿಕ್ಷಣ ವ್ಯವಸ್ಥೆಗಳು ಇವೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ತೊಂಬತ್ತು ತೊಂಬತ್ತೆರಡು ಮನೆಗಳು ಬಂದಿದ್ದಾವೆ. ಯಾರಿಗೆ ಬಂದಿಲ್ಲ ಅವರೆಲ್ಲ ಏನು ನರ್ವಸ್ ಆಗೋದು ಅವಶ್ಯಕತೆ ಇಲ್ಲ. ಮುಂದಿನ ದಿನಮಾನದಲ್ಲಿ ಮತ್ತೆ ನಾವು ಸಾವಿರ ನಾವು ಕಟ್ಟಿಸ್ಕೊಡೋರಾಗ್ತೀವಿ. ಇವತ್ತು ಏನಾಗ್ತಿದೆಪ್ಪ ಅಂದ್ರ ಎಲ್ಲರಿಗೂ ಈ ವರ್ಷ ತೊಂಬತ್ತೆರಡ ಒಂದು ಯಾರಿಗೆ ಸಿಕ್ಕಿಲ್ದವ್ರ ಅವ್ರು ನಮಗೆ ಸಿಕ್ಕಿಲ್ಲ, ಅಲ್ಲಿ ಹೋಗಿ ಅಲಿಗೇಷನ್ ಮಾಡೋದು, ತಹಶೀಲ್ದಾರ್ ಆಫೀಸ್ದಾಗ ಹೋಗಿ ಏ ಇದು ನಮಗೆ ಬಡವರು ಬಿಟ್ಟಿದಾರು, ಶ್ರೀಮಂತರು ಆಗಿದಾವ, ಏನೋ ಟೈಪ್ ಒಂದೊಂದು ಶ್ರೀಮಂತರಿಗೂ ಆಗಿರ್ತಾವು. ಅದೇನು ನಾನು ಪಾರದರ್ಶಕವಾಗಿ ಆಗಿರ್ತೈತಿ ಎಲ್ಲರಿಗೂ ಮುಟ್ತೈತೆ ಅಂತ ಹೇಳಕ್ಕಾಗಲ್ಲ. ಕೆಲವು ವ್ಯವಸ್ಥೆಗಳಲ್ಲಿ ಆಗಿರ್ತಾವ. ಅದಕ್ಕೆಲ್ಲರೂ ಸಮಾಧಾನದಿಂದ ಮುಂದಿನ ದಿನಮಾನಗಳು ಮತ್ತು ಹೆಚ್ಚಿಗೆ ಮನೆಗಳು. ಮತ್ತೀಗ ಓ ಎರಡು ಲಕ್ಷ ಮೇಲೇನೋ ಅಲ್ಲ, ಎರಡು ಲಕ್ಷದ ಕೋಟಿ ಆಮೇಲೆ ಇವೆಲ್ಲ ಕೊಡ್ತಾ ಇದ್ದಾರೆ. ನಾವು ಸರ್ಕಾರದಲ್ಲಿ ಒತ್ತಡ, ಇವತ್ತೊಂದು ಟ್ರಕ್ ಉಸುಕ್ ಬರ್ಬೇಕಾದ್ರ ಐವತ್ತು ಸಾವಿರ, ಒಂದ್ ಟ್ರಕ್ ಇಟಾಗಿ ಬರ್ಬೇಕಾದ್ರ ಐವತ್ತು ಸಾವಿರ ಐತಿ. ಹಿಂಗಾಗಿ ನಾವು ಕೊಡುವಂತ ದುಡ್ಡದಲ್ಲಿ ಮನೆಗಳು ಕಟ್ಟಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಕಮ್ಮಿ ಕಮ್ಮಿ ಐದು ಲಕ್ಷ ಪ್ರತಿಯೊಬ್ಬ ಬಡವರಿಗೆ ಮನೇಲಿ ಕೊಡ್ಲಿಕ್ಕೆ ಮಾಡ್ರಿ ಅಂತೇಳಿ ಅಸೆಂಬ್ಲಿಯಲ್ಲಿ ಸಾಕಷ್ಟು ಎಂ ಎಲ್ ಎಗಳು ಕೂಡಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿದೀವಿ. ಐದು ಲಕ್ಷ ಒಬ್ಬರಿಗೆ ಬಡವರಿಗೆ ಕೊಟ್ರಂದ್ರ ಒಂದು ಚೆನ್ನಾದ ಸುಂದರವಾದ ಮನೆಗಳನ್ನ ಕಟ್ಕೋಬಹುದು. ಈಗೂ ಸಹಿತ ಏನ್ ಬಂದಿದಾವಲ್ಲ ಅದನ್ನು ಉಪಯೋಗ ಮಾಡ್ಕೊಂಡು ಗಂಡಸರ ಕೈಯಾಗ ಕೊಡಬೇಡ, ಏನ್ ನನಗೆ ಎರಡು ಲಕ್ಷ ಬಂದಿದಾವು, ನಾವೊಂದು ಎರಡ್ನೂರು ರೂಪಾಯಿದ ಒಂದು ಕ್ವಾರ್ಟರ್ ಕುಡಿದ್ರೆ ಏನಾಗೋದಿಲ್ಲ ತಾ ಅಂತ ಅವ್ರ ಗಂಡ್ರು ಬೇಡ್ಲಕಂದ್ರೆ ಕೊಡಾಕ್ ಹೋಗ್ಬೇಡ್ರಿ. ನಿಮ್ಮ ದುಡಿತದ ಶ್ರಮೆ, ನಿಮ್ಮ ಬೆವರದ ಸ್ವಲ್ಪ ದುಡ್ಡು ದುಡ್ಡನ್ನು ಅಲ್ಲಿ ಹಾಕ್ರಿ.
ಕಾರ್ಯಕ್ರಮಕ್ಕೆ ಮೊದಲಿಗೆ ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು. ನಂತರ ಪಟ್ಟಣ ಪಂಚಾಯಿತಿ ವತಿಯಿಂದ ಶಾಸಕರನ್ನು ಸನ್ಮಾನಿಸಲಾಯಿತು. ಹಿರಿಯರಾದ ಬಿಜೆ ಪಾಟೀಲ್ ಮಾತನಾಡಿದರು.
ಕಾಂಗ್ರೆಸ್ ಸರ್ಕಾರ ಬಂದ ಇಷ್ಟೆಲ್ಲ ಪ್ರತಿಯೊಂದು ಹಳ್ಳಿಯೊಳಗೆ ಇಷ್ಟ ಜನಸಾಮಾನ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟರು ಸಹಿತ, ಹಣ ಹಣಕಾಸಿನ ಪ್ರಾಬ್ಲಮ್ ಇದ್ರೂ ಸಹಿತ ಸರ್ಕಾರದವರು ಇದಕ್ಕೆ ಹಳ್ಳಿಗಳಿಗೆ ಅನುಸಾರವಾಗಿ ಇಂಥ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಈಗ ಒಂದು ನಾಲ್ಕು ತಿಂಗಳ ಆಚೆ ಕಡೆನ ಯಾರೂ ನೀವಾಗಲಿ ರಾಜಣ್ಣ ಆಗಲಿ ಯಾರು ಎಲ್ಲರೂ ನಾವು ಈ ಪ್ರಪಂಚ ಮ್ಯಾಗ ಹುಟ್ಟು ಬಂದ ಮ್ಯಾಗ ನಮ್ಮ ಹೆಜ್ಜೆ ಈ ಭೂಮಿ ಮ್ಯಾಗ ಮೂಡಬೇಕು. ನಮ್ಮ ಹೆಜ್ಜೆ ಭೂಮಿ ಮ್ಯಾಗ ಮೂಡಬೇಕು. ಅಂದ್ರೆ ರಾಜಣ್ಣ ಕಾಯಿ ನಿನ್ನೆ ನಾಲ್ಕು ತಿಂಗಳ ಆಚೆ ಕಡೆ ನಾನು ಒಬ್ಬ ಹೋಗಿ ನಾವು ಬಿಡ್ತೀವಿ. ನಾ ಹೇಳಿ ನಮ್ಮ ಊರಾಗ ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿ ಹಿಡ್ದ ಎಷ್ಟು ಎಮ್ ಎಲ್ ಎಗಳಾಗಿ ಹೋದರು, ಎಷ್ಟು ಮಂತ್ರಿಗಳಾಗಿ ಹೋದರು, ಎಲ್ಲರಾಗಿ ಹೋಗಿದರು. ಪಂಚಾಯತಿ ಬಿಲ್ಡಿಂಗ್ ಹೆಂಗೈತೆ ಹಂಗೈತೆ ಅಂತ ಅಷ್ಟೇ.
ಪಂಚಾಯತಿ ಬಿಲ್ಡಿಂಗ್ ಹೆಂಗೆ ಹಂಗೆ ಐತೆ ಅದ. ಈ ಸಲ ನೀ ಏನಾರ ಮಾಡಿ ಆ ಪಂಚಾಯತಿ ಅನುದಾನ ತಂದು ಬಂದ ಪಂಚಾಯತಿ ಬಿಲ್ಡಿಂಗ್ ಕಟ್ಟತ್ತೆ. ಅವರಂದ್ರು ಜಾಗ ಎಲ್ಲಿತ್ರಿ ಅಂದ್ರು. ಜಾಗ ಇಲ್ಲ ಅಂದ್ರೆ ಇದ್ದ ಜಾಗ ಕೆಡಿ ಅದು. ಮತ್ ನನ್ನ ದೃಷ್ಟಿಯಿಂದ ಆ ಪಂಚಾಯತಿ ಬಿಲ್ಡಿಂಗ್ ಅಲ್ಲೇ ಆಗ್ಬೇಕು, ಅಲ್ಲೇ ಅದ ಸ್ಥಳದಾಗ ಆಗ್ಬೇಕದ. ಯಾಕಂದ್ರೆ ಆ ಸ್ಥಳ ಏನೈತಿ ಒಂದು ಊರ್ದ ಮೂಗ್ ಮೂಗಿದ್ದಂಗೆ ಐತೆ. ನೀವು ಏನ್ ಮಾಡ್ತೀರಿ ನೋಡ್ರಿ, ಆ ವಿಷಯ ನಿಮ್ಗೆ ಬಿಟ್ಟದೈತಿ. ಅದೇ ಬೇಕಾದಕ್ಕ ಅನುದಾನ ಸಹಿತ ಅವರ ತಂದು ಕೊಟ್ಟಿದ್ದಾರೆ. ತಮ್ಮ ನಿಮ್ಮ ಹೆಜ್ಜೆ ನಾ ಹೇಳೋದು ಇಷ್ಟೇ ಅಲ್ಲ, ಪ್ರತಿಯೊಬ್ಬರು ನೀವು.
ಈ ಸಮಯದಲ್ಲಿ ಉಪ ತಹಸೀಲ್ದಾರ್ ರಶ್ಮಿ ಜಕಾತಿ, ಪಿಎಸ್ಐ ಜಿಜಿ ಬಿರಾದಾರ್, ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್, ಕಾಕಾ ಪಾಟೀಲ್, ಸೌರಭ್ ಪಾಟೀಲ್, ರಮೇಶ್ ಚೌಗ್ಲಾ, ಚಿದಾನಂದ್ ಅವಟಿ, ಅಣ್ಣಾಸಾಬ್ ಖಟಾರೆ, ರಾಜು ಕರವ್, ಪ್ರಕಾಶ್ ಪಾಟೀಲ್ ಸೇರಿದಂತೆ ಪಟ್ಟಣದ ಅನೇಕ ಮುಖಂಡರು, ಸಾರ್ವಜನಿಕರು, ಫಲಾನುಭವಿಗಳು ಉಪಸ್ಥಿತರಿದ್ದರು. ಮುಖಂಡ ಜ್ಯೋತಿಕುಮಾರ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಖುಷಿ ಅನಿಸ್ತೈತಿ. ನಮ್ಮ ಊರಿಗೆ ಆ, ಈಗ ಸುಮಾರು ಒಂದು ಐದಾರು ವರ್ಷ ಆಯ್ತು ಯಾವುದು ಹೌಸಿಂಗ್ ಸಲುವಾಗಿ ಯಾವುದೂ ಬರಲಿಲ್ಲ. ಆದ್ರ ಮಾನ್ಯ ಶಾಸಕರ ಪ್ರಯತ್ನದಿಂದ ಆ, ಈ ಸಲ ತೊಂಬತ್ತೆರಡು ಮನೆಗಳು ಸ್ಯಾಂಕ್ಷನ್ ಆಗಿದಾವು. ಅದರಲ್ಲಿ ಇಪ್ಪತ್ತೆಂಟು ಎಸ್ ಸಿ ಎಸ್ ಟಿ ಹಾಗೂ ಸಿಕ್ಸ್ಟಿ ಜೊತೆಗೆ ಹೊಲಿಗೆ ಯಂತ್ರ ಬಂದಿದಾವು. ಅದರಲ್ಲಿ ಇಪ್ಪತ್ನಾಲ್ಕು ಜನರಲ್ ಬಂದಿದಾವು ಹಾಗೂ ಎಂಬತ್ನಾಲ್ಕು eighty four S C S T ದವರ ಸಲುವಾಗಿ ಮೀಸಲಿದಾವು. ಅದೇ ರೀತಿ ಫಿಫ್ಟೀನ್ ಫೈನಾನ್ಸ್ ಹಾಗೂ S C P P C ಫಂಡ್ನಾಗ ಒಂದು ಕೋಟಿ ಐವತ್ತು ಲಕ್ಷ ಆ, ಈ ಸದ್ಯ ಕಾಮಗಾರಿ ಇವತ್ತು ಚಾಲನೆ ನೀಡೋದಾರ. ಅಲ್ಲಿ ಬಸವನಗರದಲ್ಲಿ ಆ, ಚಾಲನೆ ನೀಡಿ ಆ, ಎಲ್ಲ ಕೆಲಸ ಇವತ್ತಿಂದ ಪ್ರಾರಂಭ ಆಗ್ತಿರ್ತಾವು. ಆ, ಅದೇ ರೀತಿ ಆ, ಆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಇದರಿಂದ ಒಂದು ಗೋಡೌನ್ ಇಲ್ಲಿ ಕಟ್ಟಲಾಗಿದೆ. ಅದೇ ರೀತಿ ಪಂಚಾಯತಿ ಫಂಡ್ನಿಂದ ಫಿಫ್ಟೀನ್ ಫೈನಾನ್ಸ್ ಹಳೆ ಫಿಫ್ಟೀನ್ ಫೈನಾನ್ಸ್ನಿಂದ ಜೆ ಸಿ ಬಿ, ಈ ಮೋಸ್ಟ್ಲಿ ಟ್ರ್ಯಾಕ್ಟರ್ ಇನ್ನೊಂದು ಸ್ವಲ್ಪ ದಿವಸ ಟೆಂಡರ್ ಹೊರಡಿಸಿದರು. ಅದು ಮೋಸ್ಟ್ಲಿ ಇನ್ನೊಂದು ತಿಂಗಳಿನಲ್ಲಿ ಬರ್ಬೋದು ಅಂತ ಅನಿಸ್ತೈತಿ ನನಗೆ, ಒಂದು ತಿಂಗಳ ಬಂದ್ರೆ. ಅದೇ ರೀತಿ.
ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆಕೆ ಗಾವಡೆ ಸ್ವಾಗತಿಸಿದರು.
ಎಸ್ ಎಫ್ ಸಿ ಯೋಜನೆಯಡಿಯಲ್ಲಿ ಪರಿಶಿಷ್ಟರಿಗೆ ಹೊಲಿಗೆ ಯಂತ್ರ ವಿತರಣೆ ಕಾರ್ಯಕ್ರಮ, ಅದೇ ರೀತಿ ವಾಜಪೇಯಿ ಮತ್ತು ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಮಂಜೂರಾದ ಮನೆಗಳ ಮಂಜೂರಾತಿ ಆದೇಶ ಪತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಕಾಗವಾಡ ತಾಲೂಕಿನ ಶಾಸಕರಾದಂಥ ಮತ್ತು ಕರ್ನಾಟಕ ರಾಜ್ಯದ ವಾಯುವ್ಯ ರಸ್ತೆಯ ಅಧ್ಯಕ್ಷರಾದಂಥ ಮಾನ್ಯ ರಾಜಣ್ಣ ಕಾಗೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.